ಪಹಲ್ಗಾಮಲ್ಲಿ ದಾಳಿ ಆಗಿದ್ದು ಏನು ಪ್ರತಿಕೇಶ ಅಂದರೆ ಇಡೀ ಪ್ರಪಂಚಕ್ಕೆ ತೋರಿಸಿದ್ದಾರೆ. ಯಾರು ಗಂಡು ಮಕ್ಕಳಿಲ್ಲ, ಹೆಣ್ಮಕ್ಳು ಬರೀ ಇಬ್ಬರೇ. ಈ ಇಬ್ಬರು ಹೋಗ್ಬಿಟ್ಟು ಇಡೀ ದೇಶನ ನೋಡ್ಬೇಕ ಥರ ಮಾಡಿದ್ದಾರೆ ಅವರು. ನಮ್ಮ ಹೆಣ್ಮಕ್ಳ ಮುಂದೆ ಗಂಡಸರನ್ನ ನಿನ್ನ ಹೆಸರು ಏನಂತ ಕೇಳಿ ಹೊಡೆದ್ರು. ಆದರೆ ಆಗ ಒಂದು ಲೇಡೀಸ್ ಕೇಳ್ತಾವಳೆ ಏನಂತ, ಏನ್ರಿ ನಮ್ಮ ಗಂಡನ ಹೊಡೆದ್ಬಿಟ್ರಿ, ಇನ್ನು ನಮ್ಮನ್ನ ಯಾಕೆ ಬಿಡ್ತೀರ, ನಮ್ಮನ್ನ ಸೇರಿಸಿ ಹೊಡಿ ಅಂದ್ಬಿಟ್ಟು. ಆ ಅಮ್ಮ ಹೇಳ್ತಾಳೆ, ಅವ್ನು ಏನು ಹೇಳ್ತಾನೆ, ಟೆರರಿಸ್ಟ್ ಏನು ಹೇಳ್ತಾನೆ, ಇಲ್ಲಲ್ಲ ನಿನ್ನ ಬಿಟ್ಟಿರೋದೇ, ನೀನು ಹೋಗಿ ಮೋದಿ ಹತ್ರ ಹೇಳ್ಬೇಕು ಅಂದ್ಬಿಟ್ಟು. ಈಗ ಯಾವನ ಹತ್ರ ಹೇಳ್ಬೇಕು? ಈಗ ಇವನು ಹೋಗಿ ಯಾವನ ಹತ್ರ ಹೇಳ್ಬೇಕು? ಇಡೀ ಪಾಕಿಸ್ತಾನ್ಗೆ ಹೇಳ್ಬೇಕು, ವರ್ಲ್ಡ್ಗೆ ಹೇಳ್ಬೇಕು ಅಂತ ಕೆಲಸ ಕೊಟ್ಟಿದ್ದಾರೆ. ನಮಗೆ ಭಾರಿ ಖುಷಿಯಾಗಿದೆ. ನಾವು ಗಂಡಸರನ್ನು ಹೊಡೆದಿಲ್ಲ. ಗಂಡಸರು ಹೊಡೆಯೋಕೆ ಮುಂಚೆನೆ ಪ್ರಪಂಚನೇ ಬಂದು ಮಾತಾಡ್ತಾ ಇದೆ, ಇಲ್ಲ ಬೇಡ, ಯುದ್ಧ ಬೇಡ, ನಿಲ್ಲಿಸಿ, ಅದೇನೋ ಮಾಡ್ದ ನಾವು ಮಾತಾಡೋಣ ಅದ್ರ ಬಗ್ಗೆ. ಬರೀ ಹೆಂಗಸರು ಹೊಡೆದಿದ್ದಕ್ಕೆ, ಇನ್ನು ಗಂಡಸರು ಹೊಡೆದಿದ್ರೆ ಇರುತ್ತಾ? 2 ದಿವಸ ಟೈಮ್ ಕೇಳಿದ್ರು, 2 ದಿವಸ ಎಲ್ಲ 100% ಸುಳ್ಳು. 4ರಿಂದ 5 ಅವರ್ ಅಷ್ಟೇ ಕೆಲಸ ಇವ್ರದ್ದು ಇರೋದು. ನಮ್ಮಲ್ಲಿ ಇರೋದು 5 ಅವರ್ ಕೆಲಸ, ಅಷ್ಟಿಗೆ ಮುಗಿಸ್ಬಿಡ್ತಾರೆ. ಈಗ ಇವರು ಅದು ಅರ್ಥ ಮಾಡ್ಕೋಬೇಕು. ಒಂದೊಂದು ಟೆರರಿಸಮ್ನು ಯೋಚನೆ ಮಾಡಬೇಕು. ನಮ್ಮ ಇಂಡಿಯಾ ಮೇಲೆ ಒಂದು ಪ್ರಾಣಿಗಳ ಮೇಲೆ ಕೈ ಇಡ್ಬೇಕಂದ್ರೆ ಅವ್ನು ಯೋಚನೆ ಮಾಡಬೇಕು, ಮನುಷ್ಯರ ಮೇಲಲ್ಲ. ಅವನಿಗೆ ತಾಕತ್ತಿ ಇದ್ದರೆ, ತರಾವಣಿ ಇದ್ದಿದ್ರೆ ನಮ್ಮ ಸೇನಾಗಳು ಇದಾರಲ್ಲ, ಮಿಲ್ಟ್ರಿಗಳು, ಅಲ್ಲಿ ಹೋಗಿ ಅವ್ನು ಫೈಟ್ ಮಾಡಿರ್ಬೇಕು. ಅವನ ಗಂಡಸ್ತನ ಅಲ್ಲಿ ನಾವು ನೋಡ್ತಾ ಇದ್ರಿ, ನಮ್ಮವ್ರು ಹೊಡಿತಾರ ಇಲ್ಲ ಓಡಿಸ್ಕೊಳ್ತಾರ ಅಂದ್ಬಿಟ್ಟು. ಇವನು ಹೋಗಿ ಹೆಣ್ಮಕ್ಳ ಮುಂದೆ ಹೋಗ್ಬಿಟ್ಟು ಗಂಡಸ ಥರ ಹೋಗ್ಬಿಟ್ಟು ಅವನು ಗಾಂಡು ಥರ ಮಾತಾಡಿದಾನೆ, ಗಾಂಡು ಥರ ಮಾಡಿದಾನೆ.
ಸರ್, ಇವಾಗ ನಮ್ಮ ಇಂಡಿಯಾದಲ್ಲೇ ಇದ್ಕೊಂಡು ತುಂಬಾ ಜನ ಪಾಕಿಸ್ತಾನ ಸಪೋರ್ಟ್ ಮಾಡ್ತಾ ಇದಾರೆ ಅಂತವ್ರಿಗೆ
100% ಅದೆಲ್ಲ ತಪ್ಪು. ನೋಡಿ, ನಾವು ಎಲ್ಲಿ ವಾಸ ಮಾಡ್ತೀರಿ, ನಾವು ಎಲ್ಲಿ ಇರ್ತೀರಿ, ನಾವು ಎಲ್ಲಿ ಏನು ಮಾಡ್ತೀರೋ, ನಮ್ಮ ಪ್ರಾಣ ಅದೇ, ನಮ್ಮ ನೆಲ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಎಲ್ಲ ಅದೇ. ನಮ್ಗೆ ಎಲ್ಲಿ ವಾಸ ಮಾಡ್ತಾರೆ ಅದೇ. ಇಲ್ಲಿ ಇತ್ಕೊಂಡು ಪಾಕಿಸ್ತಾನ ಸಪೋರ್ಟ್ ಮಾಡೋದಂತೆಲ್ಲ ತುಂಬ ತಪ್ಪು. ಆ ಕೆಲಸ ಯಾರು ಮಾಡೋಂಗಿಲ್ಲ, ಮಾಡೋದಿಲ್ಲ. ಯಾಕಂದರೆ ಇಲ್ಲಿ ಎಲ್ಲರೂ ಇದ್ದಾರೆ, ನಾವು ಯಾರು ಹೆಸರು ಬಿಟ್ಟು ಹೇಳೋದು ಬೇಕಾಗಿಲ್ಲ, ಎಲ್ಲರೂ ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ. ಈಗ ನಾವು ಎಲ್ಲೋ ಒಂದು ಕಡೆ ಹೋಗ್ತೀರಿ, ನಾನು ಒಂದು ಮುಸ್ಲಿಮು ಅಲ್ಲ ಕ್ರಿಶ್ಚಿಯನ್ನು, ಇಲ್ಲ ನಾನು ಒಂದು ಹಿಂದೂ, ಎಲ್ಲೋ ಹೋಗ್ತೀನಿ. ಒಂದು ಕ್ರಿಶ್ಚಿಯನ್ ಬಂದ್ಬಿಟ್ಟು ನಿನ್ನ ಹೆಸರೇನಪ್ಪ ಅಂತ ಕೇಳ್ತಾನೆ. ನನ್ನ ಹೆಸರು ರಾಮಮೂರ್ತಿ, ಇಲ್ಲ ಯಾವುದೋ ಒಂದು ಹಿಂದೂ ಹೆಸರು ಹೇಳ್ತೀನಿ. ಹಂಗಂದ್ರೆ ಇವನು ಹಿಂದೂ, ಇವನು ಹೊಡೆದಪ್ಪ ಅಂದರೆ ಹೊಡೆದ್ಬಿಟ್ರೆ ಸರಿನಾ? ತಪ್ಪಾಗತ್ತೆ. ಒಬ್ಬನ್ನ ಹೊಡಿಬೇಕು, ಒಬ್ಬನ್ನ ಮಾಡಬೇಕು ಅಂತ ಬಂದ ಮೇಲೆ ಅವನು ಯಾರು ಅಂತ ಅಂತ ಕೇಳಿ ಹೊಡಿತಾನಲ್ಲ, ಅವನು ಗಾಂಡು, ಅವನು ಒಂದು ಮನುಷ್ಯನೇ ಅಲ್ಲ. ಆ ಮಾಡಿದ್ದಾನೆ, ಗಾಂಡು ಕೆಲಸ ಮಾಡಿಬಿಟ್ಟಿದ್ದಾರೆ. ಇನ್ಮೇಲೆ ಮಾಡಬಾರ್ದು ಅನ್ನೋಕ್ಕೆ ಇದು ಇಬ್ಬರು ತೋರಿಸಿರೋದು. ಈಗ ಹೆಣ್ಮಕ್ಳು ಹೊಡೆದಿದಾರಲ್ಲ, ಇನ್ನು ಮುಂದಕ್ಕೆ ನಮ್ಮ ಇಂಡಿಯಾದಲ್ಲಿ ಅವ್ರ ಕೈ ಮಡಗ್ಬೇಕಂದ್ರೆ ಒಂದಕ್ಕೆ 1000 ಸರಿ ಯೋಚನೆ ಮಾಡಬೇಕು. ಅಯ್ಯೋ, ನಾವು ಮಡಗ್ಬಿಟ್ರೆ ನಮ್ಮ ದೇಶನ ಹಾಳಾಗುತ್ತಲ್ಲ, ನಮ್ಮವ್ರು ಇರ್ತಾರ ಇಲ್ವಾ ಅಂದ್ಬಿಟ್ಟು ಅವ್ನು ಯೋಚನೆ ಮಾಡ್ಕೊಂಡು ಒಳಗಡೆ ಬರಬೇಕು. ಅದಾಗ್ಬಿಟ್ಟಿದೆ, ಇನ್ನು ಮುಂದೆ ಆಗಕ್ಕೆ ಬಿಡಲ್ಲ.
ಒಂದು 5-6 ದಿವಸ ಮುಂಚೆ ನಾವು ನಮ್ಮ ಸ್ನೇಹಿತರೆಲ್ಲ ಮಾತಾಡ್ತಾ ಇದ್ರಿ, ಏನಂತ, ನರೇಂದ್ರ ಮೋದಿ ಬಂದ್ಬಿಟ್ಟು ವಿಶ್ವಕ್ಕೆ ಗುರು ಅಂದ್ಬಿಟ್ಟು ಹೇಳ್ತಾ ಇದಾರೆ, ನಮ್ಮವ್ರನ್ನ ಬಂದು ಒಳಗಡೆನೆ ಬಂದು ಹೊಡೆದ್ಬಿಟ್ಟು ಹೋಗೋರೆ, ಈ ಯಾರೇ ವಿಶ್ವಗುರು ಆಗ್ತಾರೆ ಇವ್ರು, ಹೆಂಗ ಆಗ್ತಾರೆ ಇವರು? ಆಗಲ್ಲ. ಬಟ್ ಪಾಕಿಸ್ತಾನ ಮೇಲೆ ಹೊಡೆದ್ರೆ 100% ಅವ್ರು ವಿಶ್ವಗುರು ಆಗ್ತಾರೆ. ಏನಕ್ಕೆ ಅಂದ್ರೆ ನಮ್ಮವ್ರನ್ನ ಒಬ್ರನ್ನ ಹೊಡೆದ್ರೆ ಕೂಡ ನಾವು ಬಿಡಲ್ಲ ಅಂದ್ಬಿಟ್ಟು ಒಂದು ಗೆತ್ತಿರುತ್ತೆ, ಒಂದು ಶಿಸ್ತುನು ಇರುತ್ತೆ. ಹಂಗೆಂತ ನಮ್ಮಲ್ಲಿ ಮಾತಾಡ್ತಾ ಇದ್ರಿ. ನಾವು ಮಾತಾಡಿ ಇನ್ನೇನು 5 ದಿವಸ 6 ದಿವಸ ಆಗ್ಲಿಲ್ಲ, ಹೋಗಿ ಹೊಡೆದೇ ಬಂದ್ಬಿಟ್ರು, ಹೊಡೆದ್ಬಿಟ್ಟು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬಿಟ್ಟಿದೆ. ಅದರಿಂದ ಭಾರಿ ಖುಷಿಯಾಗಿದೆ. ಇನ್ಮೇಲೂ ಒಬ್ಬೊಬ್ಬನು ಕೂಡ ಯೋಚನೆ ಮಾಡಬೇಕು, ನಾವು ಏನು ಮಾಡ್ತಾ ಇದ್ರಿ, ಏನು ಮಾಡಬೇಕು, ಏನು ಮಾಡಬಾರ್ದು ಅಂದ್ಬಿಟ್ಟು ಯೋಚನೆ ಮಾಡಿ ಮುಂದಕ್ಕೆ ಹೋಗ್ಬೇಕು. ನೋಡಿ, ಪಾಕಿಸ್ತಾನಿಗೆ ಕುಡಿಯೋಕೆ ನೀರಿಲ್ಲ, ತಿನ್ನಕ್ಕೆ ಊಟನೇ ಇಲ್ಲ. ಯಾರೋ ಮಾಡೋ ಕೆಲಸಕ್ಕೆ ಅಲ್ಲಿನೂ ಒಳ್ಳೆ ಜನಗಳು ಇರ್ತಾರೆ, ನಮ್ಗೆ ಗೊತ್ತಿಲ್ಲ ಅದೆಲ್ಲ. ಇಲ್ಲಿ ಇವನ್ ಮಾಡೋ ಕೆಲಸಕ್ಕೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀರಿಲ್ಲ, ಊಟಕ್ಕಿಲ್ಲ, ತುಂಬ ಕಷ್ಟಪಡ್ತಾ ಇದ್ದಾರೆ. ಇದೆಲ್ಲ ಯಾರಿಂದ ಆಗೋದು? ಇವನು ಯಾವನೋ ಮಾಡೋ ಕೆಲಸಕ್ಕೆ ಎಲ್ಲಿರೋರು ಅನ್ಭವಿಸ್ತಾ ಇದ್ದಾರೆ. ಆದ್ರಿಂದ ಇದೆಲ್ಲ ನೋಡ್ಬಿಟ್ಟು ಮುಂದಕ್ಕೆ ಅವ್ರು ಇಂಥ ಕೆಲಸ ಎಲ್ಲ ಮಾಡಕ್ ಹೋಗ್ಬಾರ್ದು. ಅವ್ರು ಏನಿದೆ ಅಣ್ಣ ಅಪ್ಪ ಅಕ್ಕ ತಂಗಿ ಅಂತ ಮಾಡ್ಕೊಂಡು ಬರೋದ್ನ ತಿನ್ಕೊಂಡು ಹೋಗ್ಬೇಕು. ನಮ್ಗೆ ಇಂಡಿಯಾದಿಂದ 70% ಹೋಗ್ತದೆ ಅಂತೆ ಫುಡ್ಗಳು, ನಮ್ಮ ಇಂಡಿಯಾದಿಂದ ಹೋಗ್ತಾ ಇದೆ ಅಂತೆ. ನಮ್ಮ ಇಂಡಿಯಾದಿಂದ ಹೋಗಿ ನಮ್ದು ತಿನ್ಬಿಟ್ಟು ನಮ್ಮನ್ನ ಹೊಡೆಯಕ್ಕೆ ಅವನ ಆಳ್ಗೆ ಕಳಿಸ್ತಾನೆ. ಇನ್ನೇನ್ ಬೇಕಾಗಿದೆ?
ಹಿಂದೂಗಳ ಮೇಲೆ ಯಾಕೆ ಮುಸ್ಲಿಮ್ಸರಿಗೆ ಕೋಪ?
ಹಿಂದೂಗಳ ಮೇಲೆ ಮುಸ್ಲಿಂ ಒಬ್ರಿಗೆ ಏನು ಕೋಪ ಅಂದ್ರೆ ಸರ್, ಎಲ್ಲರ ಮೇಲೆ ನಾವು ಹೇಳಕ್ಕಾಗಲ್ಲ. ಈಗ ಒಂದು 5 ಜನ ಇರ್ತಾರೆ, ನಾವು ಒಬ್ಬನ್ನ ಕರ್ಕೊಂಡು ಹೋಗಿ ಬ್ರೈನ್ ವಾಶ್ ಮಾಡ್ತಾನೆ. ಏನಂತ ಒಂದು ನಡೆದೇ ಇರಲ್ಲ. ನೋಡಪ್ಪ, ನಮಗೆ ಇಂಡಿಯಾದಲ್ಲಿ ನಮ್ಮವ್ರಿಗೆ ತುಂಬಾ ತೊಂದರೆ ಕೊಡ್ತಾರೆ, ನಮ್ಮನ್ನ ಬಿಡಲ್ಲ, ನಮ್ಮನ್ನ ಬಾಳಕ್ ಮಾಡ ಬಿಡಲ್ಲ, ನಿನ್ನ ಹಂಗಿರ್ಬೇಕು ಹಿಂಗಿರ್ಬೇಕು. ಅವ್ನು ಬ್ರೈನ್ ವಾಶ್ ಮಾಡ್ದೆ ಏನ್ ಮಾಡ್ತಾನೆ ಅವನು? ಬ್ರೈನ್ ವಾಶ್ ಮಾಡಿದ್ರೆ ಏನ್ ಮಾಡ್ತಾನೆ? ಹೌದಾ, ನಮ್ಮವ್ರಿಗೆ ಇಷ್ಟು ತೊಂದರೆ ಆಗ್ತಾ ಇದೆಯಾ, ಓ ಹಂಗಂದ್ರೆ ನಾವು ಅವ್ರು ಹೇಳೋದಕ್ಕೆ ಕೇಳ್ಬೇಕಂದ್ರೆ ಅವ್ನ ಮೈಂಡ್ ಬೇರೆ ತರ ಹೋಗುತ್ತೆ.
ಸರ್ ಹಂಗಲ್ಲ, ಯಾಕಂದ್ರೆ ಈಗ ಕ್ರಿಶ್ಚಿಯನ್ ಇದ್ದಾರೆ, ಬೇರೆ ಬೇರೆ ಧರ್ಮಗಳಿದಾವೆ, ಆದ್ರೆ ಹಿಂದೂ ಧರ್ಮನೇ ಯಾಕೆ ಮುಸ್ಲಿಮ್ಸರಿಗೆ ಟಾರ್ಗೆಟ್?
100% ಅದೇ ಸರ್. ಈಗ ಅವರು ಹೇಳೋರು ಬಂದ್ಬಿಟ್ಟು ಕ್ರಿಶ್ಚಿಯನ್ ಬಗ್ಗೆ ಹೇಳ್ತಲ್ಲ,
ಅದನ್ನೇ ಕೇಳ್ತಾರೆ, ಯಾಕೆ ಹಿಂದೂಗಳ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ಟಾರ್ಗೆಟ್ ಅಂದ್ರೆ ಈಗ ಸರ್, ಈಗ ಇನ್ನು ಮೇಲೆ ಏನು ಮಾಡೋಕ್ಕಾಗಲ್ಲ ಸರ್, ಇಂಡಿಯಾನಲ್ಲಿ 100% ಕಷ್ಟ ಆಗುತ್ತೆ. ಇದೆಲ್ಲ ಅವ್ರಿಗೆ ಗೊತ್ತಿದೆ. ಈಗ ಈಗ ನೀವು ನೋಡಿರ್ತೀರ, ಸುಮಾರು ನೋಡಿರ್ತಾರೆ, ನಿಮ್ಗೆ ನಾವು ಹೇಳ್ಬೇಕಂತೇನಿಲ್ಲ.
ಹಿಂದೂಗಳು ಯಾಕೆ ಸಹನ ಮೂರ್ತಿಗಳು, ಏನೇ ಮಾಡಿದ್ರು ಸಹಿಸ್ಕೊಳ್ತಾರೆ ಅನ್ನೋ ಧರ್ಮ.
ಅಲ್ಲ, ಸಹಿಸ್ಕೊಳ್ತಾರೆ ಸರ್, ಅದು ಕೆಲವು ದಿವಸ ಮಾತ್ರ, ಕೆಲವು ಟೈಮ್ ಮಾತ್ರ, ಎಲ್ಲದಕ್ಕೂ ಸಹಿಸ್ಕೊಳಕ್ಕಾಗಲ್ಲ.
ಅದೇ ರೀಸನ್ ಇರ್ಬೋದು ಟಾರ್ಗೆಟ್ ಮಾಡಕ್ಕೆ.
ನೋಡಿ 100% ಸರ್, ಅದನ್ನೇ ಸಹಿಸ್ಕೊಳಕ್ಕಾಗಲ್ಲ. ನೋಡಿ, ನೀನು ಒಂದೇಟು ಹಿಡಿದ್ರೆ ನಾನು ತಗೊಳ್ತೀನಿ, ಎರಡೆಟು ಹೊಡೆದ್ರು ತಗೊಳ್ತೀನಿ, ಮೂರನೇ ಏಟಿಗೆ ನಮ್ಮ ತಂದೆ ಆದ್ರೂ ಬಿಡಲ್ಲ ನಾವು. ಅರ್ಥ ಆಯ್ತಾ? ಅದೆಲ್ಲ ಒಂದು ಟೈಮ್ ಇದೆ. ಆ ಥರ ಇವರು ಸುಮಾರು ಮಾಡಿದ್ದಾರೆ. ಇನ್ಮೇಲೆ ಮಾಡ್ಕೊಂಡು ಸುಮ್ಮನೆ ಇರೋಕ್ಕೆ ನಮ್ಮ ಕೈಲಿ ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಹೊಡೆದಿರೋದು. ಅದು ಗಂಡಸರು ಹೋಗಿ ಹೊಡೆದಿಲ್ಲ, ಹೆಂಗಸರು ಹೊಡೆದವ್ರೆ. ಅದು ಅರ್ಥ ಮಾಡ್ಕೋಬೇಕು ಅವರು.
ಸರ್, ಈಗ ನದಿ ನೀರು ಮತ್ತೆ ತರಕಾರಿ ಇದಕ್ಕೆ ಇಂಡಿಯಾದ ಮೇಲೆ ಅವಲಂಬನೆ ಆಗಿದೆ ಪಾಕಿಸ್ತಾನಕ್ಕೆ. ಈಗ ಇವೆಲ್ಲ ತಪ್ಪೋಗ್ತಾ ಇದೆ. ಮೂಲಭೂತ ಸೌಕರ್ಯಗಳು ಒಂದೇ ದೇಶದಲ್ಲಿ ಸಿಗಲ್ಲ. ಈಗ ನಮ್ಮ ದೇಶದಿಂದ ಹೋಗ್ತಿದ್ದಂತ ನದಿ ನೀರಾಗಿರ್ಬೋದು, ತರಕಾರಿ ಆಗಿರ್ಬೋದು, ರೈತರಿಗೆ ವಾಲಂಟ್ರಿ ಆಗಿ ನಾವೇ ಕಳ್ಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಅದ್ರ ಮೇಲೆ ಎಷ್ಟು ಪ್ರಭಾವ ಬೀರ್ಬೋದು ಆ ದೇಶಕ್ಕೆ?
100% ನೋಡಿ ಸರ್, ಈಗ ನಿನ್ನೆ ಎಲ್ಲ ಮೊನ್ನೆ ನೀವು ನಾನು ಯಾವುದೋ ನ್ಯೂಸಲ್ಲಿ ನೋಡಿದೆ, 1 ಲೀಟ್ರ್ ಹಾಲು 300 ರೂಪಾಯಿ ಅಂತೆ.
1 ಲೀಟ್ರ್ ಹಾಲು 300 ರೂಪಾಯಿ ಅಂತೆ ಪಾಕಿಸ್ತಾನಲ್ಲಿ.
ಪಾಕಿಸ್ತಾನದಲ್ಲಿ.
ಒಂದು ಗೋಧುಮೆ, 1 ಕೆಜಿ ಗೋಧುಮೆ ಬಂದು 250 ರೂಪಾಯಿ ಅಂತೆ. ಎಷ್ಟಿಂದ ತಗೊಳಕಾಗತ್ತೆ? ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೆ? ನೀವು ಅಲ್ಲಿ ಸಂಪಾದನೆ ಮಾಡೋಕ್ಕೆ ನಿಮ್ಗೆ ಏನು ಕೆಲಸ ಇಲ್ಲ. ಈಗ ನಮ್ಮಿಂದ ಅಲ್ಲಿ ಹೋಗಿದ್ರೆ ಅವ್ರಿಗೆ ಎಷ್ಟು, 50 ಇಲ್ಲ 100 ರೂಪಾಯಿ ಆಗುತ್ತೆ. ನಮ್ಮದು ಇಲ್ಲಿ ನಾವು ಬೆಂಗಳೂರು, ಬಾಂಬೈ ಮಾರ್ಕೆಟಿಂದ, ಮುಂಬೈ ಮಾರ್ಕೆಟಿಂದ ವೆಜಿಟೇಬಲ್ ತರಕಾರಿ ಎಲ್ಲ ಪಾಕಿಸ್ತಾನ ಹೋಗ್ತಾ ಇದೆ. ಬಟ್ ಅಲ್ಲಿಂದ ಹೋಗಿದ್ರೆ 50 ರೂಪಾಯಿ ಮಾರೋ ಐಟಮ್ನ 20 ರೂಪಾಯಿಗೆ ಮಾರ್ತಾರೆ, 30 ರೂಪಾಯಿ ಮಾರ್ತಾರೆ. ಈಗ ಅಲ್ಲಿಂದ ಐಟಮ್ ಹೋಗೋ ತಡೆ ಆಗಿದ್ರೆ ಏನಾಗುತ್ತೆ? 50 ರೂಪಾಯಿ ಮಾರಿದ್ರೆ 200 ರೂಪಾಯಿ ಮಾರಲೇಬೇಕು. ಹೋಟೆಲ್ ತಿನ್ಲೇಬೇಕಲ್ಲ. ನಾವು ಮನುಷ್ಯದ ಹುಟ್ಟಿದ ಮೇಲೆ ನಾವು ಏನೋ ತಿನ್ಲೇಬೇಕಲ್ಲ. ತಿನ್ನಕ್ಕೆ ಏನಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಈಗ ಯಾರೋ ಮಾಡೋದ್ರಿಂದ ಎಲ್ಲರಿಗೂ ಈಗ ಪಶ್ಚಾತ್ತಾಪ ಆಗ್ತಾ ಇದೆ.
100% ಅದನ್ನೇನು ಹೇಳ್ತಿರೋದು. ಈಗ ಅಲ್ಲಿರೋರು ಮಾಡಿದ್ರೆ ಅವ್ರ ಕಡೆಯವರೇ ಹೌದು, ಯಾರೋ ಇಲ್ಲ, ಅವ್ರ ಊರ್ನವರು ಅವ್ರವರೇ, ಅವ್ರು ಮಾಡಿರೋದು ಅವರೇ. ಈಗ ಅವ್ರು ಮಾಡಿರೋದು ಬೇರೆಯವ್ರಿಗೆ ತೊಂದರೆ ಆಗ್ತಾ ಇದೆ, ಅದು ಅವ್ರು ಯೋಚನೆ ಮಾಡ್ಬೇಕಲ್ಲ.
ಆ ದೇಶದ ಜನ, ಸಾಮಾನ್ಯ ಜನ ಅವರ ಅಸಹಾಯಕತೆ ಹೇಳ್ಕೊಳ್ಳೋಕ್ಕೂ ಬಿಡದೇ ಇರುವಂತ ಕೆಟ್ಟ ದೇಶನ ಇದು.
ಹೌದು, ಅವ್ರು ಬಿಡ್ತಲ್ಲ, ಹೆಂಗ್ ಬಿಡ್ತಾರೆ? ಈಗ ಒಂದು ಒಂದು ಕೆಲವು ಲೇಡೀಸ್ ಏನ್ ಹೇಳ್ತಾರೆ, ನಾವು ಪಾಕಿಸ್ತಾನಲ್ಲಿ ಏನಕ್ಕೆ ನಾವು ಹುಟ್ಟಿದ್ದು, ನಾವು ಹುಟ್ಟಿದ್ದೆ ತಪ್ಪಾಯ್ತು, ನಾವು ಇಂಡಿಯಾನಲ್ಲಿ ಹುಟ್ಟಿರ್ಬೋದಾಯ್ತು, ದಯವಿಟ್ಟು ನಮ್ಮನ್ನ ಇಂಡಿಯಾಗೆ ಸೇರ್ಸ್ಕೊಳ್ಳಿ ಅಂತ ಕೂಡ ಕೇಳ್ತಾರೆ.
ಅಂದ್ರೆ ಅಲ್ಲೂ ಒಳ್ಳೆ ಜನ ಇದ್ದಾರೆ ಅಂತೀರಾ?
ಅಲ್ಲಿ ಕೆಲವರು ಇದ್ದಾರೆ. ನಾವು ಎಲ್ಲರೂ ನೋಡಿ ಸರ್, ನಾನು ಹೇಳ್ತೇನೆ ಅಂದ್ರೆ ನಾವು ಎಲ್ಲರೂ ಒಳ್ಳೆಯವರು ಅಂತ ಹೇಳಕ್ಕಾಗಲ್ಲ, ಎಲ್ಲರೂ ಕೆಟ್ಟವರು ಹೇಳಕ್ಕಾಗಲ್ಲ ಅಲ್ವಾ? ಈಗ ಅಲ್ಲಿಂದ ಕ್ರಿಕೆಟ್ ಪ್ಲೇಯರ್ಗಳು ಬಂದು ಆಡ್ತಾರೆ, ಅವ್ರನ್ನ ನಾವು ಕೆಟ್ಟವ್ರು ಅಂತ ಹೇಳಕ್ಕಾಗತ್ತಾ? ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕೆಟ್ಟವರು ಒಳ್ಳೆಯವ್ರನ್ನ ಕೆಟ್ಟವ್ರು ಮಾಡ್ಬಿಡ್ತಾರೆ.
ಸರ್, ಈಗ ಅವರು ಯುದ್ಧಕ್ಕೆ ಪ್ಲಾನ್ ಮಾಡ್ಕೋತಾ ಇದಾರಂತೆ ಭಾರತಕ್ಕೆ.
ಸರ್, ಅವ್ರು ಎಂತ ಪ್ಲಾನ್ ಮಾಡ್ಕೊಂಡ್ರು ವೇಸ್ಟ್ ಸರ್. ಇರೋದನ್ನ ಕಲ್ಕೊಂಡು ಮತ್ತೆ ರೋಡ್ಗೆ ಬರ್ತಾರೆ ಅಷ್ಟೇ. ಅವ್ರು ಏನ್ ಮಾಡೋಕ್ಕಾಗತ್ತೆ? ಫಸ್ಟ್ ನಿನಗೆ ಹೊಟ್ಟೆಗೆ ಊಟ ಮಾಡೋಕೆ ನಿನ್ನಲ್ಲಿ ಇಲ್ಲ, ನೀನ್ ಬಂದು ನನ್ನಲ್ಲಿ ಎಲ್ಲಿ ಏನು ಇದು ಯುದ್ಧ ಮಾಡ್ತೀರಾ? ಈಗ ನನ್ನ ಹತ್ರ ಬಂದು ಒಂದ್ 2 ದಿವಸ ಮಾಡೋಕ್ಕಾಗತ್ತೆ, ಅದ್ರ ಮೇಲೆ ಏನಾಗುತ್ತೆ? ನೀನು ಸರ್ವನಾಶ ಆಗ್ತೀಯ ನೀನು ಅಷ್ಟೇ.
ಸರ್, ಅವ್ರಿಗೂ ಚೀನಾ ಸಪೋರ್ಟ್ ಮಾಡ್ತಾ ಇದೆಯಲ್ಲ ಸರ್?
ಸರ್, ಎಂತ ಚೀನಾ ಎಲ್ಲಿ ಸರ್ ಸಪೋರ್ಟ್ ಬೇಕಾಗಿದೆ? ಅವರು ಮಾಡ್ತಾ ಇಲ್ಲ.
ಮಾಡ್ತಾ ಇರಲ್ಲ. ಮಾಡ್ತಾ ಹೇಳಿಕೆನೆ ಕೊಟ್ಟಿದಾರಲ್ಲ.
ಯಾವಾಗ ಕೊಟ್ರು?
ಮೊನ್ನೆ ಕೊಟ್ಟಿದ್ದಾರೆ.
ಇಲ್ಲ, ವಾಪಸ್ ತಗೊಂಡ್ರು ಸರ್ ಅದು. ಅದು ಚೀನಾದವರು ಬರಲಿಲ್ಲ.
ಟರ್ಕಿ ಬರ್ತಾ ಇದ್ದಾರೆ.
ಯಾರು?
ಟರ್ಕಿ, ಟರ್ಕಿ.
ಟರ್ಕಿ ಕೊಡ್ತಾರಂತ ಅವರು ಅಕ್ಕಪಕ್ಕ ಇರೋರೆಲ್ಲ ಒಬ್ರು ಒಬ್ರು ಬಂದೇ ಬರ್ಬೇಕಲ್ಲ.
ಮುಸ್ಲಿಮ್ಸ್ ಕಂಟ್ರಿಗಳೆಲ್ಲ ಸಪೋರ್ಟ್ ಮಾಡೇ ಮಾಡ್ತಾರೆ.
ಹೌದು, ಕೆಲವು ಮುಸ್ಲಿಮ್ಸ್ ಕಂಟ್ರಿ ಕೂಡ ಬಂದು ನಮ್ಮ ಇಂಡಿಯಾಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಅವರಿಗೆ ಒಂದು ಕೆಲವರು ಸಪೋರ್ಟ್ ಮಾಡ್ತಾರೆ ಇರ್ಬೋದು, ನಮ್ಮ ಅದನ್ನ ಕರೆಕ್ಟಾಗಿ ನೋಡಿಲ್ಲ. ಅದರಿಂದ ನಮ್ಮ ಇಂಡಿಯಾದಾಗೆ
ಮಾಡಿದ್ರೆ ಈಗ ನಮಗೂ ಲಾಸ್ ಆಗುತ್ತೆ, ನಮಗೂ ಹಣದುಬ್ಬರ ಇದೆ, ಹೆಚ್ಚೇರಿಕೆ.
ಸರ್, ಈಗ ನಾವು ತಪ್ಪು ಹೋಗಿದ್ರಾ? ನಾವು ಹೋಗಿದ್ರಾ? ನಾವೆಲ್ಲ ನಮ್ಮ ಶಿವ ಅಂತ ನಾವೆಲ್ಲೇ ಇದ್ರಿ, ನಾವೆಲ್ಲೇ ಸುತ್ಕೊಂಡು ಬರೋಕೆ ಹೆಂಡತಿ ಮಕ್ಕಳ ಜೊತೆಗೆ ನಾವು ಹೋಗಿದ್ರಿ. ನಮ್ಮನ್ನ ಬಂದು ಓಡಿ ಅವಕಾಶ ಆಗತ್ತೆ, ನಿಮ್ಗೇನೈತೆ ಹೇಳಿ? ನಾವು ಬಂದು ನಿಮ್ಮ ಹತ್ರ ಬಂದ್ರ ನೀವು ತಾನು ನಮ್ಮನ್ನ ಬಂದು ಓಡಿರೋದು.
ಇಂಡಿಯಾದಲ್ಲಿ ಮುಸ್ಲಿಮ್ಸ್ ನ ಹಿಂದೂಗಳು ಎಷ್ಟೊಂದು ಚೆನ್ನಾಗಿ ನಡೆಸ್ಕೋತಾರೆ, ಆದ್ರೆ ಪಾಕಿಸ್ತಾನದಲ್ಲಿ
ಸರ್, ಎಲ್ಲ ಅಲ್ಲ ಸರ್, ಇಲ್ಲಿ ಇಂಡಿಯಾದಲ್ಲಿ ಇರೋ ಮುಸ್ಲಿಮ್ಗಳು ಅಣ್ಣ ತಮ್ಮಂದ್ರ ಥರ ಇದ್ದಾರೆ ಎಲ್ಲರೂ ಅಣ್ಣ ತಮ್ಮಂದ್ರ ಥರ ಇದ್ದಾರೆ ನೋಡಿ. ಒಬ್ಬರು ವಿಶ್ವಾಸ ಮೇಲೆ ಕರೆಕ್ಟಾಗಿದ್ರೆ ಆ ವಿಶ್ವಾಸ ಕರೆಕ್ಟಾಗಿರುತ್ತೆ. ಈಗ ನನ್ನ ಏನಿಲ್ಲ ಸರ್, ನಮ್ಮ ಮನೆಯಲ್ಲಿ ಕೂಡ ಇಟ್ಕೊಳ್ಳಿ, ನಾವು ಒಂದು ಅಣ್ಣ ತಮ್ಮಂದ್ರು ಕೂಡ ನಮ್ಮಲ್ಲಿ ಒಂದು ಏನೋ ಒಂದು ಇದು ಇಲ್ಲ ಅಂದ್ರೆ ನಾನು ನಮ್ಮನ್ನ ಹತ್ರ ಮಾತಾಡಲ್ಲ, ನಾನು ನಮ್ಮ ತಮ್ಮನ ಹತ್ರ ಮಾತಾಡಲ್ಲ. ಹಂಗಿರೋವಾಗ ಮುಸ್ಲಿಂ ಅವರು ನಾವು ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ನಮ್ಮ ಇಂಡಿಯಾದಲ್ಲಿರೋರು ಕೆಲವರು ಯಾರೋ ಒಬ್ರು ಮಾಡ್ತಾರೆ ತರಲೆ ಕೆಲಸಕ್ಕೆ ಎಲ್ಲರ ಮೇಲೆ ಬರುತ್ತೆ ಅದು.
ಸರಿನಾ?
ತಮ್ಮ ಹೆಸರು?
ನನ್ನ ಹೆಸರು ಜೈಪಾಲ್.
ಸರ್, ಅಲ್ಲೇ ಹೋಟ್ಲ್ ಹತ್ರ ಬರ್ತಾ ಇದ್ದೀನಿ.